ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಜುಲೈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ, ಏನು ಬರ್ತಾ ಇದೆ, ಏನು guidance ಇದೆ ಅಂತ ನೋಡೋಣ. ಸಿಂಹರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ? ವರಾಹ ಸ್ವಾಮಿಯವರ ಆಶೀರ್ವಾದ ಅವರಿಗೆ ಇದೆ. ಮತ್ತು ಭೂಮಿಯಲ್ಲಿ ಖರೀದಿ ಮಾಡುವಂಥದ್ದು ಈ ಮಂತಲ್ಲಿ ಜುಲೈ ತಿಂಗಳಲ್ಲಿ ಭೂಮಿಯನ್ನು ಖರೀದಿ ಮಾಡುವಂಥದ್ದು, ಎಲ್ಲೋ ಪ್ರಯಾಣ ಹೋಗುವಂಥದ್ದು, ಮತ್ತು ಯಾರು ತುಂಬ ಕಷ್ಟದಲ್ಲಿರೋರು ನಿಮ್ಮ ಹತ್ರ ಬಂದು ಸಹಾಯನ ಕೇಳ್ಬೋದು, ಅವರಿಗೆ ಸಹಾಯನ ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮ ವೈಫ್ ಆಗಿರ್ಬೋದು, ಏನೋ ಸಮಸ್ಯೆಗಳಾಗ್ಬೋದು, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಫೇಸ್ ಮಾಡಿ ಮಾಡ್ತೀರಾ ಕೂಡ. ನೀವು ಎಂಥ ಸಮಸ್ಯೆಗಳಿದ್ರೂ ಕೂಡ ನೀವು ನಿಮ್ಮ ಪಾರ್ಟ್ನರ್ ಜೊತೆಯಿಂದಾಗಿ ಅವ್ರಿಗೇನೋ ಸಮಸ್ಯೆಗಳಾದ್ರೂ ಕೂಡ ಸ್ಟ್ರಾಂಗಾಗಿ ಫೇಸ್ ಮಾಡ್ತೀರಾ. ಈ ಮಂತಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ ಕನೆಕ್ಷನ್ ತುಂಬ ಇರುತ್ತೆ, ಪಾರ್ಟ್ನರ್ನ ಏನೋ ಒಂದು ರೀತಿಯಲ್ಲಿ ಸೇವ್ ಮಾಡ್ತೀರಾ ಸಡನ್ನಾಗಿ ಅಂತ ಕೂಡ ಇಲ್ಲಿ ಇದೆ. ಜುಲೈ ತಿಂಗಳಲ್ಲಿ ತುಂಬ ಸ್ಟ್ರಾಂಗಾಗಿ ಇರ್ತೀರಾ ನೀವು. ತುಂಬ ಫೈನಾನ್ಷಿಯಲಿ ಆಗಿರ್ಬೋದು, ಶತ್ರುಗಳ ವಿಚಾರವಾಗಿ ಆಗಿರ್ಬೋದು, ನೀವು ತುಂಬ ಸ್ಟ್ರಾಂಗಾಗಿ ನಿಲ್ತೀರಾ ಅಂತ ಇದೆ. ಎಲ್ಲೋ ಭೂಮಿ ಕೂಡ ಖರೀದಿ ಮಾಡ್ತೀರಾ, ಜಾಗ ಖರೀದಿ ಮಾಡೋದಾಗಿರ್ಬೋದು, ಈ ಥರ ಜಾಗದ ಬಗ್ಗೆ ಯೋಚನೆ ಮಾಡೋದು, ಇಲ್ಲ ಜಾಗ ನೀವು ತೊಗೊಂಡಿರುವಂಥ ಜಾಗನ ನೋಡೋದಕ್ಕೆ ಹೋಗ್ಬೋದು ಫ್ಯಾಮಿಲಿ ಸಮೇತ. ಈ ಥರ ಸಿಚುವೇಶನ್ಗಳು ಈ ಮಂತಲ್ಲಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಈ ತಿಂಗಳಲ್ಲಿ ಗುರುಗಳ ಅನುಗ್ರಹ ಇರೋದ್ರಿಂದ, ಗುರು ಪೌರ್ಣಿಮೆ ಇರೋದ್ರಿಂದ ಈ ಮಂತಲ್ಲಿ ಗುರುಗಳ ಕಡೆಯಿಂದ ಏನು ಬರ್ತಾ ಇದೆ ನಿಮಗೆ ಅಂತ ನೋಡೋಣ. ಏನು ಸಂದೇಶ, guidance ಏನು ಕೊಡ್ತಾ ಇದ್ದಾರೆ ನಿಮಗೆ ಅಂತ. ಸಿಂಹರಾಶಿಯವರಿಗೆ ಕಾರ್ಮಿಕ್ ಕನೆಕ್ಷನ್ ಬಂದಿರುವಂಥದ್ದು. ನಿಮ್ಮ ಪಾಸ್ಟ್ ಲೈಫ್ ಕನೆಕ್ಷನ್ ಯಾರಿದ್ದಾರೆ, ಕಾರ್ಮಿಕ್ ಕನೆಕ್ಷನ್ ಅವ್ರನ್ನ ಮೀಟ್ ಆಗ್ತೀರಾ ಅಂತ ಇದೆ. ಬಟ್ ನೀವು ನಿಮ್ಮ ಸುತ್ತಮುತ್ತ ನಿಮ್ಮ ಲೈಫಲ್ಲಿ ಯಾರ್ಯಾರ ಕನೆಕ್ಷನ್ ಇದೆ, ಏನೇನು ಕನೆಕ್ಷನ್ ಇದೆ, ಅದೆಲ್ಲವೂ ಕೂಡ ಕಾರ್ಮಿಕ್ ರಿಲೇಷನ್ಶಿಪ್ ಆಗಿರುತ್ತೆ. ಅಂದರೆ ಪಾಸ್ಟ್ ಲೈಫಲ್ಲೂ ಕೂಡ ಬಂದು ಹೋಗಿರ್ತಾರೆ, ಹಾಗಾಗಿ ನಿಮಗೆ ಕನೆಕ್ಷನ್ ಆಗಿರ್ತಾರೆ. ನಿಮ್ಮ ಅಕ್ಕಪಕ್ಕ ಯಾರೇ ಇದ್ರೂ ಕೂಡ ಎವ್ರಿ ಒನ್ ನಿಮ್ಮನ್ನು ಮೀಟ್ ಮಾಡ್ತಿದ್ದಾರೆ ಅಂದರೆ ನೀವು ತಿಳ್ಕೊಳ್ಬೇಕಾಗಿರೋದಿಷ್ಟೇ, ಅವರು ನಿಮ್ಮ ಕಾರ್ಮಿಕ್ ಕನೆಕ್ಷನ್ ಆಗಿರ್ತಾರೆ. ಸುಮ್ಮನೆ ಸುಮ್ಮನೆ ಯಾರೂ ನಿಮ್ಮನ್ನ ಮಾತಾಡ್ಸೋದಿಲ್ಲ, ಅವರು ನಿಮಗೆ ಏನೋ ಒಂದು ಕನೆಕ್ಷನ್ ಇರುತ್ತೆ ಅಂತ ಇಲ್ಲಿ ಬಂದಿರುವಂಥದ್ದು. ಏನೋ ಸಮಥಿಂಗ್ ತಾಯಿ ವಿಚಾರವಾಗಿ ಏನೋ ನಿಮಗೆ ಒಂದಿಷ್ಟು ಸೂಚನೆಗಳು, ಆರೋಗ್ಯ ಸಮಸ್ಯೆಗಳು ಏರುಪೇರಾಗುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಹುಷಾರಾಗಿರಿ. ಹೆಂಡ್ತಿ ಇರ್ಬೋದು, ನಿಮ್ಮ ವೈಫ್ ಇರ್ಬೋದು, ನಿಮ್ಮ ತಾಯಿ ಇರ್ಬೋದು, ಏನೋ ಸಮಸ್ಯೆಗಳಾಗುತ್ತೆ, ಅದನ್ನೊಂದು ಸ್ವಲ್ಪ ಹುಷಾರು ಮಾಡಿ, ಹುಷಾರು ಮಾಡ್ಕೊಳ್ಳೋಕೆ ಟ್ರೈ ಮಾಡಿ ಅಂತ ಇದೆ. ಆರೋಗ್ಯದಲ್ಲಿ ಏರುಪೇರಾದರೆ ಸರಿ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಏನು ಬರ್ತಾ ಇದೆ ಅಂತ ಅಂದರೆ ಇವರ್ ಈ ಮಂತಲ್ಲಿ ತುಂಬ ಒಳ್ಳೆಯವರಾಗಿರ್ತೀರ ನೀವು, ಒಂದು ಒಳ್ಳೆ ಪರ್ಸನ್ ಕೂಡ ಇದ್ದೀರಾ ಆ್ಯಕ್ಚುಲಿ ನೀವು ಇಲ್ಲಿ. ಸಾರಿ, ಒಳ್ಳೆ ಪರ್ಸನ್ ಇದ್ದೀರಾ ನೀವು ಇಲ್ಲಿ. ಎಮೋಷನಲಿ ಕೂಡ ತುಂಬ ಹೈಯಲ್ಲಿ ಇದೆ. ಎಮೋಷನಲ್ಲಿ ನೀವು ಹೈ ಫೀಲ್ ಮಾಡ್ಬೋದು ಅಂತ ಬಂದಿರುವಂಥದ್ದು. ಎಮೋಷನಲಿ ತುಂಬ ಹೈಯಲ್ಲಿ ಇರ್ತೀರ, ತುಂಬ ಎಮೋಷನಲ್ ಆಗಿಬಿಡುವಂಥದ್ದು ಇದೆ. ತುಂಬ ಒಳ್ಳೆತನ ಈ ಮಂತ್ ನಿಮ್ಮನ್ನು ಕಾಡ್ಬೋದು. ಮತ್ತು ಏನೋ ಕ್ಯಾಲ್ಕುಲೇಷನ್ ಮಾಡ್ತಾ ಇರ್ಬೋದು, ಅದ್ರ ಕಡೆ ರೀಚ್ ಆಗೋಬೇಕು ನಾನು ಅನ್ನೋದ್ರ ಕಡೆ ಫೋಕಸ್ ಮಾಡ್ತೀರಾ. ಮತ್ತು ಕೆಲವರು ವಿ ಕೆಲವ್ರಿಗಿಲ್ಲಿ guidance ಇದೆ, ನೀವು ಸರೆಂಡರ್ ಮಾಡಿ, ನಿಮ್ಮ ಕೈಲಿ ಆಗ್ತಾ ಇಲ್ಲ ಸಿಚುವೇಶನ್ನ ಎದುರ್ಸೋಕೆ ಆಗ್ತಾ ಇಲ್ಲ ಅಂತ ಅಂದರೆ ನೀವು ಸರೆಂಡರ್ ಮಾಡಿಬಿಡಿ ಡಿವೈನ್ಗೆ ಅಂತ ಬಂದಿರುವಂಥದ್ದು. ಮತ್ತು ನಿಮ್ಮ ವರ್ಕ್ ಏನಿದೆ ಅದನ್ನು ನಿಮಗೆ ತುಂಬ ಸ್ಟ್ರಾಂಗ್ ಆಗಿ ಇರುವಂಥದ್ದು, ನಿಮ್ಮ ವರ್ಕ್ ನಿಮಗೆ ತುಂಬ ಸ್ಟ್ರಾಂಗ್ ಆಗಿ ಇರುವಂಥದ್ದು, ಸ್ಟ್ರಾಂಗ್ನೆಸ್ನ ತಂದುಕೊಡುವಂಥದ್ದು, ನಿಮ್ಮ ಶತ್ರುಗಳನ್ನ ನಿಮ್ಮ ಶತ್ರುಗಳಿಗೆ ಒಂದು ರೀತಿಯಲ್ಲಿ ಪಾಠ ಕಲಿಸುವಂಥದ್ದು ಇಲ್ಲಿ ನಿಮ್ಮ ವರ್ಕ್ಗೆ. ನಿಮ್ಮ ವರ್ಕನ್ನು ದಯವಿಟ್ಟು ಸದ್ಯಕ್ಕೆ ಸರಿಯಾಗಿರೋ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ಕೊಳ್ಳಿ ಅಂತ ಇದೆ. ಮತ್ತು ನೀವು ಒಂದಿಷ್ಟು ನಿಮ್ಮ ಝೋನ್ಗೆ ಬರಬೇಕಾಗಿರುವಂಥದ್ದು, ನಿಮ್ಮ ಕಂಫರ್ಟ್ ಝೋನ್ಗೆ ಬನ್ನಿ ನೀವು ಅಂತ ಕೂಡ ಇದೆ. ಲಕ್ ನಿಮ್ಮ ಹತ್ರನೇ ಇದೆ, ನಿಮ್ಮ ಕಡೆನೇ ಇರುವಂಥದ್ದು. Luck is on your side ಇದೆ, ಹಾಗಾಗಿ ಲಕ್ ನಿಮ್ಮ ಕಡೆ ಇದೆ. ಬಟ್ ಏನೇ ಸ್ಟ್ರಗಲ್ ಇದ್ರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳೋದ್ರ ಕಡೆ ಫೋಕಸ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಈ ಮಂತಲ್ಲಿ ಒಂದಿಷ್ಟು ಕಂಫರ್ಟ್ ಝೋನ್ಗೆ ಬರಬೇಕು ನೀವು, ಕಂಫರ್ಟ್ ಝೋನ್ಗೆ ಬನ್ನಿ, ಲಕ್ ನಿಮ್ಮ ಜೊತೆ ಇದೆ, ವರ್ಕ್ ಕಡೆ ಜಾಸ್ತಿ ಗಮನನ ಕೊಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಹೆಸರು ಮಾಡಬೇಕು ಅಂದ್ಕೊಂಡಿರುವಂಥವ್ರಿಗೆ ಇಲ್ಲಿ ಏನು ಈ ಮಂತಲ್ಲಿ ತುಂಬ ಸ್ಟಾರ್ ಆಗಿ ಕಾಣ್ತೀರಾ, ಎಲ್ರಿಗೂ ನೀವು ತುಂಬ ಅಟ್ರಾಕ್ಟಿವ್ ಆಗಿ ಸ್ಟಾರ್ ಆಗಿ ಕಾಣ್ತೀರಾ ಅಂತ ಬಂದಿರುವಂಥದ್ದು. ಅಂದರೆ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು ನೀವು, ಏನೋ ಅಚೀವ್ ಕಡೆ ಗಮನ ಕೊಡ್ಬೋದು, ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ಮತ್ತು ನಿಮ್ಮನ್ನು ನೋಡಿದರೆ ಕೆಲವ್ರಿಗೆ ಇಲ್ಲಿ ಇನ್ಸ್ಪೈರ್ ಆಗುವಂಥದ್ದು ಕೂಡ ಇದೆ, ಇನ್ಸ್ಪೈರ್ ಆಗ್ತೀರಾ. ಮತ್ತು ಫಿಲ್ಮ್ ಇಂಡಸ್ಟ್ರಿಲಿ ಯಾರೆಲ್ಲ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಇಲ್ಲಿ ಒಂದು ರೀತಿಯಲ್ಲಿ ಸಕ್ಸಸ್ಸು, ಫ್ರೆಂಡ್ಸ್ ಜೊತೆ ಪಾರ್ಟಿ, ಈ ಥರ ಸೆಲೆಬ್ರೇಷನ್ ಮೂಡಲ್ಲಿ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಪಾಪು ಬಗ್ಗೆ ಯೋಚನೆ ಮಾಡ್ತವ್ರಿಗೆ ಪಾಪು ಆಗುವಂಥದ್ದು ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಸಕ್ಸಸ್ ಇದೆ, ಒಂದು ಗೋಲ್ ಕಡೆ ಫೋಕಸ್ ಮಾಡ್ತೀರಾ ಈ ಮಂತಿಂದ ಅಂತ ಬಂದಿರುವಂಥದ್ದು. ದೇವಸ್ಥಾನಕ್ಕೆ, ಒಂದು ಹೆಣ್ಣು ದೇವರ ದೇವಸ್ಥಾನಕ್ಕೆ ಹೋಗುವಂಥದ್ದು ಇದೆ. ಮತ್ತು ಒಂದಿಷ್ಟು ಜವಾಬ್ದಾರಿ ಕೆಲಸಗಳು ನಿಮ್ಮ ಮೇಲೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇಂಡಿಪೆಂಡೆಂಟಾಗಿ ಇಲ್ಲಿ ತುಂಬಾ ಸಫರ್ ಪಡ್ತಾ ಇರುವಂಥವ್ರಿಗೆ ಒಂದು ರೀತಿಯಲ್ಲಿ ಇಂಡಿಪೆಂಡೆಂಟಾಗಿ ಏನೋ ಯಾರಿಗೋಸ್ಕರನೋ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋರ್ಗಾದರೆ.
ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡೋದಾದರೆ ಫೋನ್ ಬರುವಂಥ ಚಾನ್ಸಸ್ ಇದೆ, ಬಟ್ ನಿಧಾನ ಆಗುತ್ತೆ ಅಂತ ಬಂದಿರುವಂಥದ್ದು. ಇಲ್ಲಿ ನೀವು ಅಂದ್ಕೊಂಡಿರೋ ಥರ ನಿಮ್ಮ ಕೈಯಲ್ಲೇ ಎಲ್ಲ ಹ್ಯಾಂಡ್ ಓವರ್ ಇರಬೇಕು ಅನ್ನೋದು ನಿಮ್ಮ ಮೆಂಟಲಿ ಈ ಮಂತಲ್ಲಿ ಇರುತ್ತೆ. ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಅದು ಬೇಗ ವರ್ಕ್ ಆಗುತ್ತೆ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಎಲ್ಲೋ ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ, ಸಕ್ಸಸ್ ಬಂದಿರುವಂಥದ್ದು. ಒಂದಿಷ್ಟು ಆರೋಗ್ಯ ಸಮಸ್ಯೆಗಳಲ್ಲಿ ಅಂದರೆ ಮೈ ಕ ತಲೆನೋವು, ಕೈ ನೋವು, ಕಾಲು ನೋವು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪ್ರೀತಿನ ತುಂಬಾ ಕಷ್ಟಪಟ್ಟು ಗೆಲ್ ಗೆಲ್ಲಬೇಕು ಅಂತ ಬಂದಿರುವಂಥದ್ದು. ಈಸಿಯಾಗಿ ಸಿಕ್ಕೋದಿಲ್ಲ ನಿಮ್ಮ ಪ್ರೀತಿ. ಹಂಗಾಗಿ ನೀವು ಎಕ್ಸ್ಪೆಕ್ಟ್ ಮಾಡುವಂಥ ಪ್ರೀತಿ ಆಗಿರ್ಬೋದು. ನಿಮಗೆ ಇಲ್ಲಿ ರಿನ್ಯೂನಿಯನ್ ಕನೆಕ್ಷನ್ ಇರುವಂಥದ್ದು, ನಿಮ್ಮ ಸೋಲ್ಮೇಟ್ ಬರುವಂಥದ್ದು, ನಿಮ್ಮ ಅಚೀವ್ ಕಡೆ ತುಂಬ ಸಕ್ಸಸ್ ಇದೆ, ಒಂದು ಗುಡ್ ರಿಲೇಷನ್ಶಿಪ್ ನಿಮಗೆ ಸಿಗುವಂಥದ್ದು ಇದೆ. ವರ್ಕ್ ಮಾಡೋದ್ರಲ್ಲಿ ವೆರಿ ಫೋಕಸ್ಡ್ ಆಗಿ ವರ್ಕ್ ಮಾಡ್ತೀರಾ ಈ ಮಂತಲ್ಲಿ ಅಂತಲೂ ಕೂಡ ಇದೆ. ತುಂಬ ಕಷ್ಟಪಟ್ಟು ಮೇಲೆ ಬರಬೇಕು. ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ ಯಾಕೋ ಸದಿ ಈ ಮಂತಲ್ಲಿ ಒಂದು ಸ್ವಲ್ಪ ನಿದ್ದೆ ಮಾಡೋದನ್ನು ಕಡಿಮೆ ಮಾಡ್ಬೋದು ನೀವು. ನೈಟ್ ಹೊತ್ತು ತುಂಬ ಸ್ಟ್ರೆಸ್ಸಲ್ಲಿ ಇರ್ತೀರಾ, ಒಂದಿಷ್ಟು ಅದರಿಂದ ಹೊರಗಡೆ ಬನ್ನಿ. ಸರಿಯಾಗಿ ನಿದ್ದೆ ಮಾಡದೇ ತುಂಬ ದಿನಗಳಾಗಿದ್ವು, ಈ ಮಂತಿಂದ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ಏನು guidance ಇದೆ ಅಂತ ನೋಡೋಣ. ಸಿಂಹರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಯೂನಿಕಾರ್ನ್ guidance ಏನಿದೆ? ಮ್ಯಾನಿಫೆಸ್ಟೇಷನ್ ನಿಮಗೆ ಆಗಲೇ ಹೇಳಿರೋ ಥರ ನೀವೇನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತೀರಾ, ಒಂದು ರಿನ್ಯೂನಿಯನ್ ಕನೆಕ್ಷನ್ ಇಲ್ಲಿ ನಿಮಗೆ ಇದೆ ಅಂತ ಬಂದಿರುವಂಥದ್ದು. ಏನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತೀರಾ ನಿಮಗೆ ಅದು ಬೇಗ ಅಟ್ರ್ಯಾಕ್ಟ್ ಆಗುತ್ತೆ ಅಂತ ಬಂದಿರುವಂಥದ್ದು. ವಿಶಸ್ ಬರ್ತಾ ಇರುವಂಥದ್ದು. ಒಂದಿಷ್ಟು ಕೇರ್ಫುಲ್ಲಾಗಿ ನೀವು ವಿಶಸ್ನ ಪ್ರೇಯರ್ ಮಾಡ್ಕೊಳ್ಳಿ. ಗ್ರ್ಯಾಂಟೆಡ್ ಆಗೋದ್ರಲ್ಲಿ ಇದೆ, ಬಟ್ ಅದು ನಿಮಗೆ ಒಳ್ಳೆಯದ ಕೆಟ್ಟದ, ಸರಿಯಾಗಿರೋ ದಾರೀಲಿ ಇದ್ದೀರಾ, ಸರಿಯಾಗಿರೋ ದಾರೀಲಿ ಹೋಗ್ಬೋದಾ ಅಂತ ಯೋಚನೆ ಮಾಡಿಕೊಂಡು ಆ ಪ್ರೇಯರ್ನ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಸೋಲ್ ಪರ್ಪಸ್ ಇವತ್ತು ಇವತ್ತಿನ ದಿನ ಈ ರೀಡಿಂಗ್ನ ಯಾರು ನೋಡ್ತಾ ಇರ್ತೀರ, ಆ್ಯಕ್ಟ್ ಸೋಲ್ ಪರ್ಪಸ್ ನಡೀತಾ ಇರುತ್ತೆ ಅವತ್ತಿನ ದಿನ ಅಂತ ಇದೆ. ಅಂದರೆ ಅವತ್ತಿನ ದಿನ ಆ ಕ್ಷಣದಲ್ಲಿ ನಿಮಗೆ ಏನೋ ಒಂದು ಫೀಲ್ ಆಗುತ್ತೆ, ಅದು ಒಂದು ಸೋಲ್ ಪರ್ಪಸ್ ಇದೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ನಿಮ್ಮ ಇಂಟ್ಯೂಷನ್ ಕಡೆ ಏನದು ಗಮನ ಕೊಡಿ. ನಿಮ್ಮ ಇಂಟ್ಯೂಷನ್ ಏನು ಹೇಳ್ತಾ ಇದೆ, ನಿಮ್ಮ ಬುದ್ಧಿವಂತಿಕೆ ಅದು ಅದ್ರ ಕಡೆ ಫೋಕಸ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಇಂಟ್ಯೂಷನ್ ಕಡೆ ಗಮನನ ಕೊಡೋದ್ರಿಂದ, ನಿಮಗೆ ಫೋಕಸ್ ಮಾಡೋದ್ರಿಂದ ಒಂದಿಷ್ಟು ಒಳ್ಳೆ ಕೆಲಸಗಳು ಕಾರ್ಯಗಳು ನಡೆಯುತ್ತೆ ಅಂತ ಕೂಡ ಇದೆ. ಅಂದರೆ ನೀವು ಅಂದ್ಕೊಂಡಿರೋದನ್ನೆಲ್ಲ ಸಾಧನೆ ಮಾಡ್ಬೋದು ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.